ಶುಗರು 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 ಚಿಂತೆ ಬಿಡ್ರಿ. ಭೂತಕಾಳಿ ಸನ್ನಿಧಿಗೆ ಬಂದು ಪ್ರಸಾದ ರೂಪದಲ್ಲಿರೋ ಔಷಧಿಯನ್ನ ನಾಲ್ಕು ವಾರ ನಾಲ್ಕು ವಾರ ಕಳೆಯೋಷ್ಟರಲ್ಲಿ ನಲವತ್ತೆಂಟು ದಿನ ಮುಗಿಯುತ್ತೆ. ತಿಂದಾದ್ಮೇಲೆ ಶುಗರು ಕಂಪ್ಲೀಟ್ ನಾರ್ಮಲ್ ಆಗಿರುತ್ತೆ. ತಿಂದು ಒಂದು ಸಲ ಹೋಗಿ ಹಾಸ್ಪಿಟ್ಲಲ್ಲಿ ಚೆಕ್ ಮಾಡಿಸ್ಕೊಳ್ಳಿ. ಆಮೇಲೆ ನೀವು ಬಂದು ನನ್ನ ಹತ್ರ ಮಾತಾಡಿ, ಚಾಲೆಂಜ್ ಮಾಡಿ ಹೇಳ್ತೀನಿ, ಕಂಪ್ಲೀಟ್ ನಾರ್ಮಲ್ ಆಗೋಗಿರುತ್ತೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ Tv Kannada ವಾಹಿನಿಯ ಉದ್ದೇಶ. Tv Kannada ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಭೂತಕಾಳಿ ದೇವಸ್ಥಾನ. ವೀಕ್ಷಕರೇ, ಈ ಭೂತಕಾಳಿ ದೇವರನ್ನು ನೋಡಿದರೆ ಸಾಕು, ಮೈ ಜುಮ್ಮೆನಿಸುತ್ತದೆ. ಪೂರ್ವಜರ ಕಾಲದಿಂದ ಸುಮಾರು ಆರು ತಲೆಮಾರುಗಳಿಂದ ಈ ದೇವರನ್ನು ಪೂಜಿಸಿ ಆರಾಧನೆ ಮಾಡುತ್ತಾ ಬಂದಿದ್ದಾರೆ. ಶ್ರೀ ಭೂತಕಾಳಿಯ ಆರಾಧಕರು ಶ್ರೀ ಪಂಡಿತ್ ಚಂದನ್ ಗುರೂಜಿರವರು. ವೀಕ್ಷಕರೇ, ಲಕ್ಷಾಂತರ ಜನರು BP ಶುಗರ್ ಇಂದ ಬಳಲುತ್ತಿದ್ದಾರೆ. ಪ್ರತಿದಿನ ಮಾತ್ರೆಗಳನ್ನು ತಿಂದು ತಿಂದು ದೇಹವೇ ಕುಗ್ಗುತ್ತಾ ಬಂದಿದೆ ಹೊರತು BP ಶುಗರ್ ಸಂಪೂರ್ಣವಾಗಿ ವಾಸಿಯಾಗುತ್ತಿಲ್ಲ. ಪ್ರತಿಯೊಂದು ಮನೆಯಲ್ಲಿ ಕನಿಷ್ಠ ಪಕ್ಷ ಒಬ್ಬರಿಗಾದರೂ BP ಶುಗರ್ ಇಂದು ಕಾಡುತ್ತಿದೆ. BP ಶುಗರ್ ಇಂದ ಮಾನಸಿಕವಾಗಿ ಅಸ್ವಸ್ಥಗೊಂಡಿರುವಂತಹ ಲಕ್ಷಾಂತರ ಜನರುಗಳಿಗೆ ಭೂತಕಾಳಿ ಆರಾಧಕರಾದ ಪಂಡಿತ್ ಚಂದನ್ ಗುರೂಜಿರವರು ಭೂತಕಾಳಿ ದೇವರ ಪ್ರಸಾದ ರೂಪದಲ್ಲಿರುವ ಔಷಧಿಯನ್ನು BP ಶುಗರ್ ಇರುವ ಜನರಿಗೆ ಕೊಡುತ್ತಾ ಬಂದಿದ್ದಾರೆ. ಇದರಿಂದ ಕೇವಲ ನಲವತ್ತೆಂಟು ದಿನಗಳಲ್ಲಿ BP ಶುಗರ್ ನಾರ್ಮಲ್ ಆಗುತ್ತದೆ ಎಂದು ಗುರೂಜಿರವರು ಚಾಲೆಂಜ್ ಮಾಡಿ ಹೇಳುತ್ತಿದ್ದಾರೆ. BP ಶುಗರಿಂದ ಪ್ರತಿದಿನ ನರಕಯಾತನೆ ಅನುಭವಿಸುತ್ತಿರುವ ಸಾವಿರಾರು ಜನರು ಈ ದೇವಸ್ಥಾನಕ್ಕೆ ಹೋಗಿ ಈ ದೇವರ ಪ್ರಸಾದ ರೂಪದಲ್ಲಿರುವ ಔಷಧಿಯನ್ನು ಸೇವಿಸಿದ ಮೇಲೆ BP ಶುಗರ್ ಸಂಪೂರ್ಣವಾಗಿ ನಾರ್ಮಲ್ ಆಗಿ ಇಂದು ಸುಖಕರವಾದ ಆರೋಗ್ಯಕರವಾದ ಜೀವನ ನಡೆಸುತ್ತಿದ್ದಾರೆ. ವೀಕ್ಷಕರೇ, BP ಶುಗರ್ ಇದ್ದರೆ ಹಿಂದೆ ಚಿಂತೆ ಬಿಟ್ಟು ಬಿಡಿ. ಈ ದೇವಸ್ಥಾನಕ್ಕೆ ಹೋಗಿ ಭೂತಕಾಳಿ ದೇವರ ಪ್ರಸಾದ ರೂಪದಲ್ಲಿರುವ ಔಷಧಿಯನ್ನು ಸೇವಿಸಿ BP ಶುಗರಿಂದ ಮುಕ್ತರಾಗಿ ಆರೋಗ್ಯವಂತರಾಗಿ ಕೇವಲ ನಲವತ್ತೆಂಟು ದಿನಗಳಲ್ಲಿ ಸಂಪೂರ್ಣವಾಗಿ ನಿಯಂತ್ರಣಕ್ಕೆ ಬರುತ್ತದೆ ಎಂದು ಇಲ್ಲಿನ ಗುರೂಜಿಯವರು ಚಾಲೆಂಜ್ ಮಾಡಿ ಹೇಳುತ್ತಿದ್ದಾರೆ.
ಪ್ರೇಕ್ಷಕರಲ್ಲಿ ನಮಸ್ಕಾರ. ನಾನು ನಿಮ್ಮ ಭೂತವೈದ್ಯರು ಹಾಗೂ ಸಿದ್ಧ ವನಮೂಲಿಕೆ ನಾಟಿ ವೈದ್ಯರು ಪಂಡಿತರು ಚಂದನ್ನು. ವಿಚಾರಕ್ಕೆ ಬಂದಾಗ ನಾವು ಸುಮಾರು ಏಳು ತಲೆಮಾರರಿಂದ ಭೂತಕಾಳಿ ತಾಯಿಯನ್ನು ಪೂಜೆ ಮಾಡ್ತಾ, ಅದ್ರ ಜೊತೆಯಲ್ಲಿ ವನಮೂಲಿಕ ಆಯುರ್ವೇದ ಸಂಬಂಧಪಟ್ಟಂಥ ನಾಟಿ ಔಷಧಿಗಳಾಗ್ಬೋದು, ಈ ಥರ ಒಂದು ಸೇವೆಯಲ್ಲಿ ನಾವು ಸುಮಾರು ಏಳ್ನೂರು ಎಂಟುನೂರು ವರ್ಷದಿಂದ ನಮ್ಮ ತಾತ ಮುತ್ತಾತರ ಕಾಲದಿಂದ ಇದು ಪಾರಂಪರಿಕ ಪೀಳಿಗೆ ಬರ್ತಾ ಇದೆ. ಇವತ್ತಿನ ವಿಷಯ ಶುಗರ್ ಸಮಸ್ಯೆ. ಶುಗರ್ ಸಮಸ್ಯೆ ಅಂತ ಬಂದಾಗ ದೇಶದಲ್ಲಿ ಎಂಬತ್ತು ಪರ್ಸೆಂಟು ಜನರಲ್ಲಿ ಶುಗರ್ ಸಮಸ್ಯೆ ಆಗ್ಬೋದು, ಬಿ ಪಿ ಆಗ್ಬೋದು, ಭಾಳಷ್ಟು ಕಾಡ್ತಿದೆ. ಏನಕ್ಕೆ ಈ ಇಷ್ಟೊಂದು ಶುಗರ್ ಸಮಸ್ಯೆ ಹರಡ್ತಿದೆ ಅನ್ನೋ ಒಂದು ಕಾರಣ ಈಗಿನ ಊಟದ ಪದ್ಧತಿಗಳು. ಸರಿಯಾದ ಊಟ ಇಲ್ಲ, ಆಚೆಗಡೆ ಹೋದರೆ ಕೂಲ್ ಡ್ರಿಂಕ್ಸು, ಜ್ಯೂಸುಗಳು, ಈ ಥರ ಒಂದು ಪದಾರ್ಥಗಳಿಂದ ದೇಹವನ್ನು ಹಾಳು ಮಾಡ್ಕೊಂಡು ರೋಗಗಳನ್ನು ತುಂಬಿಸ್ಕೊತ ಇದ್ದಾರೆ. ಮೊದಲಿಗೆ ಹೇಳಬೇಕು ಅಂತನಂದರೆ, ನಮ್ಮಲ್ಲಿ ಶುಗರನ್ನು ಹತ್ತು ವರ್ಷದಿಂದ ಶುಗರ್ ಸಮಸ್ಯೆಯಲ್ಲಿ ನರಳುತ್ತಾ ಕೇವಲ ನಲವತ್ತೊಂದು ದಿನ ಔಷಧಿಯನ್ನು ಬಳಸಿ ನೂರಕ್ಕೆ ಎಪ್ಪತ್ತರಷ್ಟು ಕಂಟ್ರೋಲ್ ಮಾಡ್ಕೊಂಡು ಈಗ ಪಥ್ಯದಲ್ಲಿ ಇದ್ಕೊಂಡು ಆರೋಗ್ಯವಾಗಿ, ಸುಸ್ತಿಲ್ಲ, ಕಣ್ಣು ಮಂಜಾಗುವಂಥದ್ದಿಲ್ಲ, ಯಾವುದೇ ಥರ ಸಮಸ್ಯೆ ಇಲ್ದಿರ ಗಟ್ಟುಮುಟ್ಟಿಯಾಗಿ ಇನ್ನೂ ಒಂದಷ್ಟು ದಿನ ಆರೋಗ್ಯವಾಗಿ ಇರ್ತೀನಿ ಅನ್ನೋ ಒಂದು ಹುಮ್ಮಸ್ಸು ಅವರಲ್ಲಿ ಬಂದಿರೋದನ್ನು ನಾ ನೋಡಿ ನನಗೆ ಭಾಳಷ್ಟು ಖುಷಿ ಆಗ್ತಿದೆ. ಈಗ ಔಷಧಿ ಬಂದಿಲ್ಲಿ ಆ ತಾಯಿ ಮುಖಾಂತರ, ತಾಯಿ ಮುಂದೆ ಆ ತಾಯಿ ಕೃಪೆಯನ್ನು ಪಡೆದುಕೊಂಡು ಔಷಧಿಯನ್ನು ತಗೊಂಡು ಹೋಗಿ ನಲವತ್ತು ದಿನ ತಿಂದರೆ ಸಾಕು, ನೂರಕ್ಕೆ ನೂರು ವಾಸಿ ಆಗುತ್ತೆ. ಕಾನ್ಫಿಡೆನ್ಸಿಂದ ಹೇಳ್ತೀನಿ, ಚಾಲೆಂಜ್ ಮಾಡಿ ಔಷಧಿಯನ್ನು ಫಸ್ಟು ನಲವತ್ತು ದಿನ ತಿಂದು ಆಮೇಲೆ ನೀವು ನನಗೆ ಬಂದು ನೀವು ನನಗೆ ಪ್ರಶ್ನೆ ಮಾಡಿದ್ರು ನಾನು ನಿಮಗೆ ಜವಾ ಜವಾಬು ಕೊಡೋ ಅಂತ ನನಗೆ ಕಾನ್ಫಿಡೆನ್ಸ್ ಇದೆ. ಯಾಕೆಂದರೆ ನೂರಾರು ಸಾವಿರಾರು ಲಕ್ಷಾಂತರ ಜನ ತಿಂದು ನನಗೆ ಒಳ್ಳೆ ರಿಸಲ್ಟನ್ನು ಕೊಟ್ಟು ತಾಯಿ ಆಶೀರ್ವಾದವನ್ನು ಪಡೆದುಕೊಂಡು ಈ ಅವರು ತಿಂದು ಇನ್ನೊಬ್ಬರಿಗೆ ಹೇಳೋ ಅಂಥ ಒಂದು ಸಂದರ್ಭ ಈಗಿನ ನಮ್ಮಲ್ಲಿ ಉಂಟಾಗಿದೆ. ಯಾಕೆ ಅಂತನಂದರೆ, ಮೊನ್ನೆ ಒಬ್ಬರು ಬಂದಿದ್ದರು, ಹದಿನಾರು ವರ್ಷ ಮಗುಗೆ, ಹೆಣ್ಣು ಮಗುಗೆ, ಹದಿನಾರು ಹದಿನೇಳು ವರ್ಷ ಹೆಣ್ಣು ಮಗುಗೆ ನಾನ್ನೂರಿಂದ ಐನೂರು ಶುಗರು ಪರೀಕ್ಷೆ ಮಾಡಿಸಿದಾಗ ಅವರು ತಂದೆ ಗಾಬರಿ ಆಗಿರೋವಂಥ ಸಂದರ್ಭ. ಇನ್ಸುಲಿನನ್ನು ತಗೊಂತ ಇದ್ದಾರೆ. ಇಷ್ಟು ಸಣ್ಣ ವಯಸ್ಸಲ್ಲಿ ಇನ್ಸುಲಿನ್ ತಗೊಂಡ್ಬಿಟ್ರೆ ಇನ್ನು ಮುಂದೆ ಜೀವನ ಎಷ್ಟಿದೆ ಹೆಣ್ಣು ಮಗಳದ್ದು? ವಯಸ್ಸು ಹದಿನೇಳು ವರ್ಷ. ಹದಿನೇಳು ವರ್ಷ ವಯಸ್ಸಲ್ಲಿ ಇನ್ಸುಲಿನ್ ತಗೊಂಡ್ಬಿಟ್ರೆ ಮುಂದಕ್ಕೆ ಆ ತಾಯಿ ದೇಹ, ಆ ಶಕ್ತಿ ಏನಿರುತ್ತೆ ದೇಹದಲ್ಲಿ ಅಂತ ನಂತ ನಾನು ಹೇಳುವಂಥ ವಿಚಾರ.
ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ನಲವತ್ತು ದಿನ ತಿಂದರೆ ಮತ್ತೆ ಪಥ್ಯದಲ್ಲಿ ತಾವು ಅದನ್ನು ಕಂಟ್ರೋಲ್ ಮಾಡಿ ಇಟ್ಕೊಂಡ್ರೆ ಸಾಕು. ಮತ್ತೆ ನೀವು ಯಾವುದೇ ಥರ ಯಾವುದೇ ಥರ ಔಷಧಿ ಆಗಲಿ ಮಾತ್ರೆಗಳಾಗಲಿ ಏನು ತಿನ್ನೋದು ಬೇಕಾಗಿಲ್ಲ. ಏನಕ್ಕೆ ಇಷ್ಟೊಂದು ಕಾನ್ಫಿಡೆನ್ಸ್ ಆಗಿ ಹೇಳ್ತಾ ಇದ್ದೀನಿ ಅಂತಂದರೆ, ನಾವು ಸಾವಿರಾರು ಲಕ್ಷಾಂತರ ಜನಕ್ಕೆ ನಾವು ವಾಸಿ ಮಾಡಿರೋ ಅಂಥ ಅನುಭವ ನಮ್ಮಲ್ಲಿದೆ. ಬನ್ನಿ, ತಿನ್ನಿ, ವಾಸಿ ಮಾಡ್ಕೊಳ್ಳಿ. ವಾಸಿ ಆಗಿಲ್ಲ ಅಂದರೆ ಬಂದು ನನ್ನನ್ನು ಪ್ರಶ್ನೆ ಮಾಡಿ, ನಾನು ಸಮಾಧಾನ ಕೊಡ್ತೀನಿ. ನೀವು ತಿಂದು ನಾಲ್ಕು ಜನಕ್ಕೆ ನೀವು ಹೇಳಬೇಕು. ಶುಗರು ಈ ನಮ್ಮ ದೇಶದಲ್ಲಿ ಶುಗರು ಯಾವ ಸ್ಥಿತಿಗೆ ಹರಡ್ತಿದೆ ಅಂತಂದರೆ ಭಯ ಆಗುತ್ತೆ ಹೇಳೋದಿಕ್ಕೆ. ಯಾಕಂದರೆ ಮನೆಗೊಬ್ಬೊಬ್ಬರು ಮನೆಗೊಬ್ಬೊಬ್ಬರು ಚಿಕ್ಕವರಿಂದ ಹಿಡಿದು ದೊಡ್ಡೋರ್ವರೆಗೂ ಶುಗರ್ ಸಮಸ್ಯೆ ಕಾಮನ್ ಆಗೋಗ್ಬಿಟ್ಟಿದೆ. ಜನರಲ್ಲೂ ಅಷ್ಟೇ, ಯಾ ಶುಗರ್ ಬಂದಿದೆ ಅನ್ನೋ ಏನೋ ಒಂಥರ ತಾಶಾರ ಥರ ಮಾತಾಡ್ತಿದ್ದಾರೆ. ಬಟ್ ಅವ್ರಿಗೆ ಅರಿವಾಗ್ತಿಲ್ಲ ಶುಗರ್ ಅನ್ನೋ ಒಂದು ಸಮಸ್ಯೆ ಎಂಥ ದೊಡ್ಡ ಸಮಸ್ಯೆ ಅಂಥೇಳಿ ಅವ್ರಿಗೆ ಇನ್ನೂ ಜ್ಞಾನಕ್ಕೆ, ಇನ್ನೂ ಅವ್ರಿಗೆ ಅನುಭವಕ್ಕೆ ಬಂದಿಲ್ಲ. ಯಾವಾಗ ಕಣ್ಣು ಮಂಜಾಗ್ತಾ ಹೋಗುತ್ತೋ, ಯಾವಾಗ ಪಾದ ಉರಿ ಆಗ್ತಾ ಹೋಗುತ್ತೋ, ಯಾವಾಗ ಎಕ್ಸಸ್ ರೀಸಸ್ ಹೋಗ್ತಾ ಇರಬೇಕಾಗುತ್ತೋ, ಯಾವಾಗ ಪರ್ಸ್ನಲ್ ಲೈಫಲ್ಲಿ ಅವರು ಶಕ್ತಿ ಕಳ್ಕೊಂತಾರೋ ಈ ಸಮಸ್ಯೆ ಅಂತ ಬಂದಾಗ, ಆಗ ಅವ್ರಿಗೆ ಅರಿವಾಗುತ್ತೆ, ಓ ಶುಗರ್ ಬಂದ್ಬಿಟ್ಟಿದೆ, ವಾಸಿ ಮಾಡ್ಕೊಬೇಕು ಅಂತನಂತೇಳಿ ಆವಾಗ ಅವ್ರಿಗೆ ಜ್ಞಾನೋದಯ ಆಗುತ್ತೆ. ಆಗ ಏನು ಮಾಡಬೇಕು ಅಂತನಂದರೆ, ಆರುನೂರು ಇರಲಿ ಏಳ್ನೂರು ಇರಲಿ ಶುಗರು, ಅದು ಹಿಮಾಲಯ ಬೆಟ್ಟದ ಮೇಲೆ ಕುತ್ಕೊಂಡಿದ್ರು ಅದನ್ನು ಟಕ್ ಅಂತ ನಲ್ವತ್ತು ದಿನದಲ್ಲಿ ಇಳಿಸ್ಬಿಡ್ಬೋದು. ಇಷ್ಟು ಕಾನ್ಫಿಡೆನ್ಸಿಂದ ಹೇಳ್ತಾ ಇದ್ದೀನಿ ಅಂತನಂದರೆ ಅದಕ್ಕೆ ಕಾರಣ ನಮ್ಮ ಮುಂದೆ ಕೂತಿರೋ ಅಂಥ ಅನುಭವದ ವಾಸಿ ಮಾಡ್ಕೊಂಡಿರಕ್ಕಂಥ ಒಬ್ಬರು ಪೇಷಂಟು. ಶುಗರನ್ನು ಸಾಕಷ್ಟು ಜನ ನಮ್ಮ ಬಳಿ ಕಂಟ್ರೋಲ್ ಮಾಡ್ಕೊಂಡು ಹೋಗಿರುವಂಥವರಲ್ಲಿ ಆ ತಾಯಿ ಒಂದು ಪ್ರಸಾದವನ್ನು ತಿಂದು ಎಷ್ಟೋ ಜನ, ನೂರಾರು ಜನ, ಸಾವಿರಾರು ಜನ ಅಂತಲೂ ಹೇಳ್ಬೋದು, ಕಂಟ್ರೋಲ್ ಮಾಡ್ಕೊಂಡು ಸುಖ ಜೀವನವನ್ನು ಈಗ ನಡೆಸ್ತಾ ಹೋಗ್ತಿದ್ದಾರೆ. ಅದರಲ್ಲಿ ಒಬ್ಬರು ಒಂದು ನಾಲ್ಕು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತಿದ್ದಾರೆ. ಅವ್ರ ಬಾಯಿಂದನೇ ಕೇಳಿ ತಿಳ್ಕೊಳ್ಳೋಣ. ಶ್ರೀನಿವಾಸ್ ಅಂತ ಯಜಮಾನ್ರ ಹೆಸರು. ಇಲ್ಲಿ ಬಂದು ಔಷಧಿ ತಗೊಂಡು ಹೋದ್ಮೇಲೆ ಅವರ ಒಂದು ಅನುಭವ, ಅಭಿಪ್ರಾಯ ಅವ್ರ ಮಾತಿಂದ, ಅವ್ರ ಬಾಯಿಂದ ಕೇಳಿ ತಿಳ್ಕೊಳ್ಳೋಣ.
ಪ್ರೇಕ್ಷಕರೇ, ವಿನಂತಿ, ನಾವು ನಾಲ್ಕು ಮಾತು ಹೇಳೋಕೆ ಮುಂದೆ ಕೂತಿದ್ದೀವಿ. ನಾವು ನಲ್ವತ್ತು ವರ್ಷದಿಂದ ಗಾರೆ ಕೆಲಸ ಮಾಡೋದು. ಆವಾಗಿಂದ ನಾವು ಸ್ವಲ್ಪ ಕುಡಿದು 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 ಸುಮಾರು ಬಾಡಿ ಎಲ್ಲ ವೇಸ್ಟ್ ಆಯಿತು. ಆಮೇಲೆ ಮಕ್ ನನ್ನ ಮಗಳ್ಕ ಒಬ್ಬಳ್ಕ ಒಂಬತ್ತನೇ ಕ್ಲಾಸ್ದಾಗೆ ಶುಗರ್ ಸ್ಟಾರ್ಟ್ ಆಯಿತು. ಆವು ನಲ್ವತ್ತೆರಡು ದಿನ ಕೋಮಾನಾಗಿದ್ಲು. ನಲ್ವತ್ತೆರಡು ದಿನ ಕೋಮಾನ ಹಿಂಗೆ ಕರ್ಕೊಂಬಂದು ಮತ್ತೆ ಆಕ್ಸಿಡೆಂಟ್ ಆಯಿತು, ಕಾಲೆಲ್ಲ ಪುಡಿ ಆಯಿತು. ಒಂದು ಐವತ್ತು ಲಕ್ಷ ಮೇಲೆ ಖರ್ಚು ಮಾಡಿದ್ರು ಅಡ್ಜಸ್ಟ್ ಆಗಿಲ್ಲ. ಆಮೇಲೆ ಕುಡಿತ ಇನ್ನೂ ಜಾಸ್ತಿ ಮಾಡಿದೆ ಆ ಬೇಜಾರಕ್ಕ. ಮತ್ತು ನನಗೆ ಇಪ್ಪತ್ತು ವರ್ಷದಾಗೆ ಬಿ ಪಿ ಆಯಿತು, ಶುಗರ್ ಆಯಿತು, ಗ್ಯಾಸ್ಟ್ರಿಕ್ ಆಯಿತು, ಗ್ಯಾಸ್ಟ್ರಿಕ್ ಜಾಸ್ತಿ ಆಗೋಯಿತು. ಇದೆಲ್ಲ ಅನುಭವಿಸ್ಕೊಂಡು ಬಂದು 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 ಮತ್ತೆ ಇವ್ರ ಹತ್ರ ಬಂದೆ. ಒಂದು ಹತ್ತು ವರ್ಷದಿಂದ ಇವ್ರ ಹತ್ರ ಬಂದು ಹತ್ತು ವರ್ಷಕ್ಕೆ ಮೊದಲೇ ಅವರು ಏನೋ ಔಷಧಿ ಕೊಟ್ಟರು. ಅದರಿಂದ ಸ್ವಲ್ಪ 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 ಕಂಟ್ರೋಲ್ ಆಗ್ತಾ ಬಂತು. ಆ ಕಂಟ್ರೋಲಿಂದ ಇವ್ರನ್ನ ಇವಾಗೂ ಅವ್ರನ್ನ ನೆನ್ಕೊತಾ ಇದ್ದೀನಿ. ಪ್ರೇಕ್ಷಕರಿಗೆಲ್ಲ ನಮಸ್ಕಾರ. ಅವರು ಬಂದು ಇಲ್ಲಿ ಔಷಧಿ ತಗೊಂಡು ಹೋದರೆ ಎಲ್ರಿಗೂ ಗುಣ ಪಡ್ತದೆ, ಗುಣ ಆಗ್ತದೆ. ಈ ಥರ ಒಂದು ಲಕ್ಷ ಎರಡು ಲಕ್ಷ ಖರ್ಚು ಮಾಡಿದೆ ಶುಗರ್ ಹಾಸ್ಪಿಟ್ಲೆಲ್ಲ ಓಡಾಡಿ ಓಡಾಡಿ. ಈ ತಾಯಿ ಕೃಪೆಯಿಂದ ಇಲ್ಲಿ ಬಂದ ಮೇಲೆ ನನ್ಗೆ ಆರಾಮಾಗಿ ವಾಸಿ ಆಗೈತೆ, ಆರಾಮಾಗಿದ್ದೀನಿ ಇವಾಗ. ವಯಸ್ಕರೇ, ನಾನು ಮಾತ್ರೆ ಬೆಳಿಗ್ಗೆ ಎದ್ದರೆ ಮಾತ್ರೆ ತಿನ್ನಬೇಕು, ಮಧ್ಯಾಹ್ನ ತಿನ್ನಬೇಕು, ಸಾಯಂಕಾಲ ತಿನ್ನಬೇಕು. ಆ ಮಾತ್ರೆಗಳು ತಿಂದು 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 ಈ ಗ್ಯಾಸ್ಟ್ರಿಕ್ ವಿಪರೀತ ಓವರ್ ಆಗೋಯ್ತು. ಆಮೇಲೆ ಕಿಡ್ನಿ ಸ್ಟೋನ್ ಬಂತು. ಆ ಅದೆಲ್ಲ ಬಾಧೆ ಬಿದ್ದು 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 ಈ ತಾಯಿ ಕೃಪೆ ಹತ್ರ ಬಂದೆ. ಆ ಔಷಧಿಯಿಂದ ನನಗೆ ಇವಾಗ ಸ್ವಲ್ಪ ಆರೋಗ್ಯವಾಗೈತೆ, ಆರಾಮಾಗಿದ್ದೀನಿ. ನನಗೆ ಇವಾಗ ಶುಗರ್ ಬಿ ಪಿ ಎಲ್ಲ ಕಂಟ್ರೋಲ್ ಆಗೈತೆ. ನಾನು ಹಿಂಗೆ ನಿಂತ್ಕೊಂಡು ಹಿಂಗೆ ಬಗ್ಗಿದ್ರೆ ಹಂಗೆ ಬಿದ್ದೋಗ್ಬಿಡ್ತಾ ಇದ್ದೆ. ಮತ್ತೆ ಸ್ವಲ್ಪ ಸುಧಾರಿಸ್ಕೋಬೇಕಾಗಿತ್ತು. ಅದು ಐದು ನಿಮಿಷ ಸುಧಾರಿಸ್ಕೊಂಡು ಆಮೇಲೆ ಎದ್ರೂ ಆಮೇಲೆ ಒಂದು ಸರ್ತಿ ತಲೆ ಸುತ್ತೋದು, ತಲೆ ಸುತ್ಕೊಂಡು ಬರೋದು, ಊಟ ತಿನ್ನೋಕ್ಕಾಗ್ತಾ ಇಲ್ಲ. ಊಟ ಇಷ್ಟು ಮಾಡಿದ್ರೂ ಜಾಸ್ತಿ ಆಗುತ್ತದೆ. ಇವಾಗ ಊಟ ಮಾಡ್ತೀನಿ, ಹತ್ತು ಕಿಲೋಮೀಟ್ರ್ ನಡೆದ್ರೂ ಏನು ಸುಸ್ತಾಗ್ತಾ ಇಲ್ಲ. ಆವಾಗ ಒಂದು ಇಟ್ಟಿಗೆ ಎತ್ತಕ್ಕಾಗ್ತಾ ಇಲ್ಲ, ಒಂದು ಬಾಂಡ್ಲಿ ಇಟ್ಕೊಳಕ್ಕಾಗ್ತಾ ಇಲ್ಲ ನನ್ನಿಂದ. ನಲ್ವತ್ತು ವರ್ಷ ಗಾರೆ ಕೆಲಸ ನನ್ನ ಟ್ರೈನಿಂಗು, ಸ್ವಲ್ಪ ಕುಡಿದು ಕುಡಿದು ಹಂಗಾಗೋಯ್ತು ನನ್ನ ಪರಿಸ್ಥಿತಿ. ಇಲ್ಲಿ ಬಂದ ಮೇಲೆ ನನ್ನ ಪರಿಸ್ಥಿತಿ ಎಲ್ಲ ಕಂಟ್ರೋಲ್ಗೆ ಬಂದೈತೆ. ಇಲ್ಲಿ ಬಂದು ತಾಯಿ ಕೃಪೆಯಿಂದ ಬಂದರೆ ಪ್ರತಿಯೊಬ್ಬರಿಗೂ ವಾಸಿ ಆಗ್ತದೆ. ಪ್ರತಿಯೊಬ್ಬರಿಗೂ ನಮ್ಗೆ ಪ್ರೇಸ್ ಹೇಳ್ತೀರಿ, ನಮಸ್ಕಾರ ಮಾಡ್ತೀರಿ. ಅದರಿಂದ ನಾನು ಆರೋಗ್ಯವಾಗಿದ್ದೀನಂತ ಎಲ್ರಿಗೂ ಹೇಳೋಕೆ ಇಷ್ಟಪಡ್ತೀನಿ.
ಧೈರ್ಯವಾಗಿ ಬನ್ನಿ ವೀಕ್ಷಕರೇ. ಸಾವಿರಾರು ಜನ ತಾಯಿ ಕೃಪೆಯಿಂದ ನಾರ್ಮಲ್ ಮಾಡ್ಕೊಂಡಿದ್ದಾರೆ ಶುಗರ್ ಅನ್ನೋದನ್ನು. ನಿಮಗೆ ಗೊತ್ತಿರೋಕ್ಕಂಥದ್ದೇ, ಶುಗರು ಭಾಳಷ್ಟು ಹರಡ್ತಿದೆ. ಸಣ್ಣ ವಯಸ್ಸಿನಿಂದ ದೊಡ್ಡ ವಯಸ್ಸಿನವರೆಗೂ ಈಗ ಶುಗರ್ ಅನ್ನೋ ಅಂಥದ್ದು ಒಂದು ಕಾಮನ್ನು ವಿಚಾರ ಆಗೋಗ್ಬಿಟ್ಟಿದೆ.
ಮಾತ್ರೆಗಳು ಬೆಳಗ್ಗೆ ಒಂದು ಮಾತ್ರೆ, ಸಂಜೆ ಒಂದು ಮಾತ್ರೆ, ಮಾತ್ರೆಗಳು ತಿಂತ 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 ದೇಹ ಏನಾಗಬೇಡ ಏನಾಗಬಾರ್ದು. ಸ್ವಲ್ಪ ನೋಡ್ಕೊಂಡು ಆದಷ್ಟು ಆರೋಗ್ಯದ ಮೇಲೆ ಕಾಳಜಿ ಇಟ್ಟು, ತಾಯಿ ಮೇಲೆ ನಂಬಿಕೆ ಇಟ್ಟು, ಆ ತಾಯಿಯನ್ನು ನಂಬಿ ಇಲ್ಲಿ ಬಂದು ಆ ತಾಯಿ ಪ್ರಸಾದವನ್ನು ತಗೊಂಡ್ರೆ ನಾಲ್ಕು ವಾರ ಆ ತಾಯಿಯ ಒಂದು ಪ್ರಸಾದವನ್ನು ತಿಂದರೆ ಸಾಕು, ನಲವತ್ತೆಂಟು ದಿನ ಮುಗಿಯೋಷ್ಟರಲ್ಲಿ ನಿಮಗೆ ಶುಗರ್ ಕಂಪ್ಲೀಟಾಗಿ ನಾರ್ಮಲ್ ಆಗಿರುತ್ತೆ. ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಈಗ ನೀವು ಒಬ್ಬ ಅಜ್ಜನ ಬಾಯಿಯಿಂದ ಬಂದಿರೋಕ್ಕಂಥ ಮಾತನ್ನು ಕೇಳಿರ್ತೀರ. ಆ ಒಂದು ಕಾನ್ಫಿಡೆನ್ಸಿಂದ ಅದೇ ಕಾನ್ಫಿಡೆನ್ಸು ನಿಮಗೂ ಬರಬೇಕು, ವಾಸಿ ಮಾಡ್ಕೊಳ್ತೀನಿ ಅನ್ನೋ ಒಂದು ಹುಮ್ಮಸ್ಸು, ಆಸಕ್ತಿ ನಿಮಗೆ ಬರಬೇಕು. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ ಇರುತ್ತೆ. ಆ ದಾ ತಾಯಿಯನ್ನು ಒಂದು ನಂಬಿಕೆ ಇಟ್ಟು ನೀವು ಬಂದು ಇಲ್ಲಿ ನಾಲ್ಕು ವಾರ ಔಷಧಿಯನ್ನು ತಿಂದರೆ ಸಾಕು, ಕಂಪ್ಲೀಟ್ ನಾರ್ಮಲ್ ಆಗೋಗುತ್ತೆ ಅಂತ ನಾನು ಹೇಳ್ತಾ, ಎಲ್ಲರೂ ತಮ್ಮ ಆರೋಗ್ಯವನ್ನು ತಮ್ಮ ಕೈಯಲ್ಲೇ ಇರುತ್ತೆ, ಕಾಪಾಡ್ಕೊಳ್ಳಿ ಅಂತಲೇ ಹೇಳ್ತಾ, ಆ ತಾಯಿಯ ಒಂದು ಕೃಪೆ ನಿಮ್ಮ ಎಲ್ಲರ ಮೇಲೆ ಇರಬೇಕು ಅಂತ ನಾನು ಕೋರ್ತಾ ತಮ್ಮಲ್ಲಿ ನಮಸ್ಕಾರ.
ವೀಕ್ಷಕರೇ, ಸಾವಿರಾರು ಜನರ BP ಶುಗರ್ ಅನ್ನು ವಾಸಿ ಮಾಡುತ್ತಿರುವ ಈ ದೇವಸ್ಥಾನ ಇರುವುದಾದರೂ ಎಲ್ಲಿ ಗೊತ್ತಾ? ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಭೀಮಕ್ಕನಹಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ನಲವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ. ವೀಕ್ಷಕರೇ, ಶ್ರೀ ಭೂತಕಾಳಿ ಅಮ್ಮನವರ ಆಶೀರ್ವಾದ ಅನುಗ್ರಹದಿಂದ ನಿಮ್ಮಲ್ಲಿ ಇರುವಂತಹ BP ಶುಗರ್ ವಾಸಿಯಾಗಲೆಂದು Tv Kannada ವಾಹಿನಿಯ ಮುಖಾಂತರ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. Tv Kannada.